ಒಂದೊಂದು ಹೊಸ ಬೆಳಕು ಅರಣ್ಯದ ಮೇಲೆ ಬೀಳುತ್ತಿದ್ದಂತೆ ಹಸಿರು ಮರಗಳೂ ನಗುತ್ತಿದ್ದುವು. ಮೃದುವಾದ ಮಿಸ್ತು ಮಣ್ಣು ಮೇಲೆ ಹಾದಿ ಹಾಕಿದಂತೆ ಹರಡಿತ್ತು. ಅದರ ನಡುವೆ ಒಂದು ಚಿಕ್ಕ ಬೆಕ್ಕು ಕುತೂಹಲದಿಂದ ತುಂಬಿದ ಕಣ್ಣುಗಳಿಂದ ಅಜ್ಞಾತ ದಾರಿಯಲ್ಲಿ ನಡುಗುತ್ತಾ ನಡೆಯುತ್ತಿತ್ತು. ಅದು ಮುಂದೆ ಸಾಗುತ್ತಿದ್ದಂತೆ ಏಕಾಏಕಿ ಒಂದು ಮಹಾಹುಲಿ ಅದರ ಮುಂದೆ ನಿಂತಿತು. ಶಕ್ತಿಯ ಪ್ರತೀಕ, ಆದರೆ ತುಂಬಾ ಶಾಂತ. ಪ್ರಕೃತಿಯ ಎಲ್ಲ ಧ್ವನಿಗಳು ಏಕಾಏಕಿ ನಿಲ್ಲಿಸಿದಂತಾಗಿತ್ತು. ಆ ಕ್ಷಣ ಅರಣ್ಯ ತಾನು ಕಾಣದ ಮಾಯಾಮಯ ಸ್ಥಾನವಾಗಿ ತೋರ್ಚಿತು. ಚಿಕ್ಕ ಬೆಕ್ಕು ಹುಲಿಗೆ ಸರಾಗವಾಗಿ ಹೇಳಿತು, ನಾನು ಶೂರನಾಗಬೇಕು. ಅದರ ಧ್ವನಿಯಲ್ಲಿ ಹೆದರಿಕೆಯೊಂದಿಗೆ ಆಸೆಯೂ ಇತ್ತು. ಹುಲಿ ಕಿಂಚಿತ್ ನಗೆಬಿಂಬವಿಟ್ಟು ತನ್ನ ತಲೆ ಬಾಗಿಸಿ ಕೇಳುತ್ತಾ ನಿಂತಿತು. ಶೂರತನವೆಂದರೆ ಶಕ್ತಿ ಮಾತ್ರವಲ್ಲ, ಅದು ಭಯವನ್ನು ಅರ್ಥಮಾಡಿಕೊಳ್ಳುವ ಧೈರ್ಯವೂ ಹೌದು. ಮೊದಲು ಭಯವನ್ನೇ ಗೆಲ್ಲಬೇಕು ಎಂದು ಹುಲಿ ಶಾಂತವಾಗಿ ಮನಸ್ಸಲ್ಲೇ ಹೇಳಿತು. ಅದಾದಾಗ ಪ್ರಕೃತಿಯಲ್ಲಿ ಒಂದೇ ಕ್ಷಣ ಬೆಳಕು ಹರಡಿದಂತೆ ಭಾಸವಾಯಿತು. ಹುಲಿಯ ಮಾತುಗಳು ಬೆಕ್ಕಿನ ಹೃದಯದಲ್ಲಿ ಸ್ಪಷ್ಟವಾಗಿ ನೆಲೆಗೊಂಡವು. ಇದು ಕತ್ತಲೆಯ ಅರಣ್ಯ, ಆದರೆ ಈಗ ಬೆಕ್ಕಿನ ನಡಿಗೆ ಬದಲಾಯಿಸಿತ್ತು. ಒಂದು ಕುಂಟು, ಒಂದು ಕತ್ತಲೆ ದಾರಿ, ಎಲ್ಲಕ್ಕೂ ವಿರುದ್ಧವಾಗಿ ಅದು ಧೈರ್ಯದಿಂದ ಹೆಜ್ಜೆ ಇಟ್ಟಿತು. ಅದು ಈಗ ಹಿಂದಿರುಗಿ ನೋಡಿತು. ತನ್ನ ಹಿಂದೆ ಇರುವ ಭಯವನ್ನು, ಹಿಂಜರಿಕೆಯನ್ನು ಅದು ಜೀತಿಸಿಕೊಂಡಿತ್ತು. ಅದರ ಕಣ್ಣುಗಳಲ್ಲಿ ಪ್ರಭೆ ಹೊಳೆಯುತ್ತಿತ್ತು. ಹುಲಿ ದೂರದಲ್ಲಿ ನಿಂತು ನಗುತ್ತಿತ್ತು. ಈ ಪಯಣವೇ ಸಾಕ್ಷಿ, ಇದು ಆರಂಭ ಮಾತ್ರ.